ಸರ್, ಕೆಲವೊಂದು ರೂಮರ್ಸ್ಗಳು ಹರಿದಾಡ್ತಾ ಇದೆ. ಸೊ ಡ್ರೋನ್ ಪ್ರತಾಪ್ ಅವರ ವಿಚಾರವಾಗಿ ಸೂಸೈಡ್ ಅಟೆಂಪ್ಟ್ ಮಾಡಿಕೊಂಡ್ರು ಅಥವಾ ಫುಡ್ ಪಾಯ್ಸನ್ ಆಯಿತು ಅಂತ ಹೇಳಿ ಕೆಲವೊಂದು ಕನ್ಫ್ಯೂಷನ್ಸ್ಗಳಿದೆ. ಸೊ ಅದ್ರ ಬಗ್ಗೆ ನೀವೇನು ಕ್ಲಾರಿಟಿ ಕೊಡ್ತೀರಾ?
ನನಗೆ ಬಂದ ಪಕ್ಕಾ ಮಾಹಿತಿ, it was an ಅಂದರೆ ಚಾನಲ್ ಕಡೆಯಿಂದ ಬಂದ ಮಾಹಿತಿ, ಅವ್ರದ್ದು ಫುಡ್ ಪಾಯ್ಸನ್ ಆಗಿ 3 ದಿನದಿಂದ ಊಟ ಮಾಡದೇ ಇರೋ ಕಾರಣಕ್ಕೆ ವಿಟಮಿನ್ಸ್ ಟ್ಯಾಬ್ಲೆಟ್ ಏನೋ ತಗೊಂಡಿದ್ದಕ್ಕೆ ಅದು ಫುಡ್ ಪಾಯ್ಸನ್ ಆಗಿ ಕನ್ವರ್ಟ್ ಆಗಿದೆ ಅಂತ ಅವ್ರು ಹೇಳ್ತಾ ಇರೋಂಥ ವಿಚಾರ. So I strongly believe that is true. ಅದಾಗಿ ಅದೇ ಆಗಿರಲಿ ಅಂತ ನಾನು ಅನ್ಕೊಂತೀನಿ.
ಸೊ ಇನ್ನೊಂದು ವಿಚಾರ ಈಗ ಜಸ್ಟ್ ಅಪ್ಡೇಟ್ ಆಯ್ತು ನಮಗೆ. ಸೊ ಹ್ಯಾಂಡ್ ವಾಶ್ ಏನೋ ಕುಡ್ದಿದ್ದಾರೆ ಅಂತ ಮಾಹಿತಿ ಬಂತು.
ನಂಗೆ ಗೊತ್ತಿಲ್ಲ ಸರ್, ಇದನ್ನು ಗೊತ್ತಿಲ್ಲದೆ ನಾನು ಮಾತಾಡೋದು ತಪ್ಪಾಗ್ಬಿಡುತ್ತೆ. I definitely don't know ಅದು ಏನು ಅನ್ನೋದನ್ನು. ಆ ಥರ ಮಾಡಿರಲ್ಲ ಅಂತ ನನ್ನ, because he's a very strong man. ಸಾವು ಒಳ್ಳೆ ಬಿಸ್ನೆಸ್ ಮಾಡಿ ಒಂದು ಡ್ರೋನ್ನ ಸೃಷ್ಟಿ ಮಾಡಿರೋಂಥ ಒಬ್ಬ ವ್ಯಕ್ತಿ ಅಷ್ಟು ಮಾನಸಿಕವಾಗಿ ಕುಗ್ಗಿರಲ್ಲ ಅಂತ ನನ್ನ ಅಭಿಪ್ರಾಯ.
ಸರ್, ಹಿಂದಿನ ಎಲ್ಲ ಸೀಸನ್ಸ್ಗಳು ಒಂದು ಸರ್, ಕೆಲವೊಂದು ರೂಮರ್ಸ್ಗಳು ಹರಿದಾಡ್ತಾ ಇದೆ. ಸೊ ಡ್ರೋನ್ ಪ್ರತಾಪ್ ಅವರ ವಿಚಾರವಾಗಿ ಸೂಸೈಡ್ ಅಟೆಂಪ್ಟ್ ಮಾಡಿಕೊಂಡ್ರು ಅಥವಾ ಫುಡ್ ಪಾಯ್ಸನ್ ಆಯಿತು ಅಂತ ಹೇಳಿ ಕೆಲವೊಂದು ಕನ್ಫ್ಯೂಷನ್ಸ್ಗಳಿದೆ. ಸೊ ಅದ್ರ ಬಗ್ಗೆ ನೀವೇನು ಕ್ಲಾರಿಟಿ ಕೊಡ್ತೀರಾ?
ನನಗೆ ಬಂದ ಪಕ್ಕಾ ಮಾಹಿತಿ, it was an ಅಂದರೆ ಚಾನಲ್ ಕಡೆಯಿಂದ ಬಂದ ಮಾಹಿತಿ, ಅವ್ರದ್ದು ಫುಡ್ ಪಾಯ್ಸನ್ ಆಗಿ 3 ದಿನದಿಂದ ಊಟ ಮಾಡದೇ ಇರೋ ಕಾರಣಕ್ಕೆ ವಿಟಮಿನ್ಸ್ ಟ್ಯಾಬ್ಲೆಟ್ ಏನೋ ತಗೊಂಡಿದ್ದಕ್ಕೆ ಅದು ಫುಡ್ ಪಾಯ್ಸನ್ ಆಗಿ ಕನ್ವರ್ಟ್ ಆಗಿದೆ ಅಂತ ಅವ್ರು ಹೇಳ್ತಾ ಇರೋಂಥ ವಿಚಾರ. So I strongly believe that is true. ಅದಾಗಿ ಅದೇ ಆಗಿರಲಿ ಅಂತ ನಾನು ಅನ್ಕೊಂತೀನಿ.
ಸೊ ಇನ್ನೊಂದು ವಿಚಾರ ಈಗ ಜಸ್ಟ್ ಅಪ್ಡೇಟ್ ಆಯ್ತು ನಮಗೆ. ಸೊ ಹ್ಯಾಂಡ್ ವಾಶ್ ಏನೋ ಕುಡ್ದಿದ್ದಾರೆ ಅಂತ ಮಾಹಿತಿ ಬಂತು.
ನಂಗೆ ಗೊತ್ತಿಲ್ಲ ಸರ್, ಇದನ್ನು ಗೊತ್ತಿಲ್ಲದೆ ನಾನು ಮಾತಾಡೋದು ತಪ್ಪಾಗ್ಬಿಡುತ್ತೆ. I definitely don't know ಅದು ಏನು ಅನ್ನೋದನ್ನು. ಆ ಥರ ಮಾಡಿರಲ್ಲ ಅಂತ ನನ್ನ, because he's a very strong man. ಸಾವು ಒಳ್ಳೆ ಬಿಸ್ನೆಸ್ ಮಾಡಿ ಒಂದು ಡ್ರೋನ್ನ ಸೃಷ್ಟಿ ಮಾಡಿರೋಂಥ ಒಬ್ಬ ವ್ಯಕ್ತಿ ಅಷ್ಟು ಮಾನಸಿಕವಾಗಿ ಕುಗ್ಗಿರಲ್ಲ ಅಂತ ನನ್ನ ಅಭಿಪ್ರಾಯ.
ಸರ್, ಹಿಂದಿನ ಎಲ್ಲ ಸೀಸನ್ಸ್ಗಳು.